ನಿಮ್ಮ ದೋಸ್ತನ ಚಾದ ಅಂಗಡಿ ಐತಿ ಹೇಳಿದಿ, ಚಾ ಬಾರಿ ಐತಿ ಹೇಳಿದ್ದಿಲ್ಲ, ಅದಕ್ಕೆ ಬಂದನ್.
ಹಾ
ಬಾ. ಸದಾಶಿವ ಹೋಟೆಲ್ ಅಂದ್ರೆ ಇದೇ ಇಲ್ಲ, ಬಜ್ಜಿ ಚಲೋ ಮಾಡ್ತಾನ ನಿಮ್ಮ ದೋಸ್ತ ನವ.
ಹಾ ಹ್ಮ್ ಹ್ಮ್
ನಡಿ, ಚಾ ಕುಡ್ ಬಜ್ಜಿ ತಿಂದು ಚಾ ಕುಡ್ದು ಹೋಗ್ಬಿಡು. ದೋಸ್ತ, ನಿಮ್ಮ ದೋಸ್ತನ ಅಂಗಡಿಯಾಗ ಎಲ್ಲ ಏನೇನು ಸಿಗ್ತಾವ?
ಬಜಿ, ಪುರಿ, ಚೂಡ, ಚಾ ಎಲ್ಲ ಸಿಗತೈತಿ.
ಬಜ್ಜಿ ಮಾಡ್ತಾನ, ಬಾರಿ ಮಾಡ್ತಾನ.
ಹಾ ಮಗನ ಎಣ್ಣೆ ಅಂತ ತಗೊಂಡ ಬಾಯಾಗ ಇಡ್ತಾರ ಬಜಿ.
ಏನು ಅಟ್ಟು ಬಾರಿ ಮಾಡ್ತಾನ?
ಹಾ
ಮತ್ ಎಣ್ಣೆ ತಗಂದ ಬಾಯಾಗ ಇಡ್ತಾನ, ಬಜ್ಜಿ ಮಾಡ್ತಾನ ಅಂದ್ರ ಪುರಿ ಹೆಂಗ ಮಾಡ್ತಾನ?
ತಡಾಗ
ಓ ಹಿಂಗನು ಚಾನು ಬಾರಿ ಕೊಡ್ತಾನತ್ತ.
ಹಾ ತುಟಿಲೆ ಕುಡಿಬೇಕ.
ತುಟಿಲಿ ಏನ್ ಮುಕ್ಲಿಲ್ಲೇ ಕುಡಿತಾರ ನಮ್ಮ ಮಗನ. ನಡಿ
ಬಾ ಸಾಕ್ ದನದ ಹೇಳಾಕ.
ನೋಡಿ ಮಗನ, ಎಲ್ಲ ಖರ್ಚು ನಿಂದ ನೋಡಿ ಇವತ್ತ.
ಹಾ ಹಾ ಇಲ್ಲ.
ನಿನ್ನೆ ನಿನ್ನ ಬರ್ತಡೇ ಆಗೈತಿಲ್ಲ, ಒಂದರಿ ಪಾರ್ಟಿ ಕೊಟ್ಟಿ ನಮಗೆ.
ಏ ಇವತ್ ಕೊಡ್ತಾನ ದೋಸ್ತ, ನೀ ಯಾಕೆ ಅಲ್ಲಿ ಕಳ್ಸೋತಿ?
ಹೇಳ ಮಗನ, ಮೂರ್ ಮೂರ್ ಪ್ಲೇಟ್ ಬಜ್ಜಿ ಹೇಳಿ ಅವ.
ಹಾ
ಬಜ್ಜಿ ಎಣ್ಣೆ ಅಂತ ತಗಂದ ಬಾಯಾಗ ಇಡ್ತಾನತ್ತ, ಪುರೇ ಕಡಾವ್ಜಾಗ ಮಾಡ್ತಾನತ್ತ, ಚಾ ತುಟಿಲಿ ಕುಡಿಬೇಕತ್ತ.
ಚೂಡ ಕಿವಿಲಿ ತಿನ್ಬೇಕನ?
ಕಿವಿಲಿ ತಿನ್ಬೇಕ ಮೊಮ್ಮಗನ. ಹೇಳ, ರೈಸ್ ಊಟ ಕೊಡ್ತಾರನ ಇಲ್ಲಿ?
ಹಾ
ಹೇಳ ಮತ್ ಮಂದಿಗೆ ಅಲ್ಲಿ ಮುಂದೆ ಹೇಳವ್ರಿಗೆ. ನಮ್
ಹೇಳ ಹೇಳ ದೋಸ್ತ, ಗಾಬರಿ ಬೇಡ.
ಏ ಸದಾಶಿವ ಹೋಟೆಲ್ದಾಗ ಊಟ ಸಿಗ್ತತಿ ಬಬಲೇಶ್ವರದಾಗ ಗುಂಡು ಬಸವನ ದೇವ್ರ ಗುಡಿ ಅಂತೇಳಿ ನಮ್ಮ ಹೋಟೆಲ್ ಐತ್ರಿ ನಮ್ಮ ದೋಸ್ತನ ಅಂತ ಹೇಳಲೇ. ಬಾ ಹೇಳ ಹೋದ್ರ ನಿಮ್ಮ ದೋಸ್ತನ ಹೋದ್ರ. ಏ ಬರ್ರಿ, ಕುಂಡ್ರಿ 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 ಬಾ.
ಏ ಬಾ ದೋಸ್ತ ಬಾ.
ಏ ದೋಸ್ತ, ನಮ್ ದೋಸ್ತ ಬಂದಾರು, ತಿಂಡಿಲೆ ಬಜ್ಜಿ ಕೊಡ್ಬೇಕ.
ಏ ಕೊಡ್ತಿಲ್ಲ.
ಏ ದೋಸ್ತ, ನಮ್ದು ಸದಾಶಿವ ಹೋಟೆಲ್ ಅಂದ್ರ ತಿಂಡಿಲೆ ಬಂದತಿ, ಬಜ್ಜಿ ಕೊಡ್ಬೇಕ ಅವ್ರಿಗೆ ತಿಂಡಿಲೆ.
ಹ್ಮ್ ಹಾ ಕೊಡುಲ್ಲ.
ತಿಂದ ತಿಂದವ್ರ ಮುಕ್ಕಳ ಕಡಿಬೇಕ್ ನೋಡು.
ಯಾಕವಲ್ಲಕಲ ಹೇಳಿದಂತ ಬಜ್ಜಿ ಮಾಡಿ ಕೊಡ್ತಾನೆ. ತಿಂದವ್ರ ಕುಂಡಿ ಕಡಿಬೇಕು. ಬಜ್ಜಿ ತಿಂದ್ರ ಕುಂಡಿನೂ ಕೊಡ್ತೈತಿ, ಮೂಗು ಸೋರ್ತೈತಿ.
ದೋಸ್ತ, ಕುಂಡಿ ಕಡಿಯಂಗ್ ಮಾಡ್ಬೇಡ, ನಮ್ ದೋಸ್ತ್ರ ಇನ್ನೇನ್ ಬರುದಿಲ್ಲ.
ಹ್ಮ್
ಮೂರ್ ಪ್ಲೇಟ್ ಬಜ್ಜಿ ಕೊಡ.
ಏ ಇಲ್ಲಿ ಸದಾಶಿವ ಹೋಟೆಲ್ದಾಗ ಮಣಗಣ ಬಜ್ಜಿ ಮಾಡ್ತಾರತ್ತ, ಬಜ್ಜಿ ತಿ ಚಾ ಕುಡ್ದು ಹೋಗೋಣ ಬರ್ರಿ. ಬಾ.
ಹೌದಾ?
ಹಾ ಮಸ್ತ್ ಮಾಡ್ತಾರತ್ತ.
ಸರಿಯಾಗು ನಡಿ ಹಂಗಂದ್ರ ನೋಡು ಒಂದ್ ಕೈ.
ಹಾ ಬಾ ಬಾ. ವಟ ವಟ ಒದ್ರಬೇಡ ಎಲ್ಲಿ ಬಂದ್ರು ಏನ.
ಇವ ನಾ ಸುಮ್ ಕುಂದಿರ್ತೀನಿ.
ಏ ನೀ ಮೂಗ್ ಬಸ್ ಅನ್ಗತಿ ಇರ್ಬೇಡ, ಏನ್ರ ಮಾತಾಡ.
ಏ ಬಾರವ್ವ.
ಹಾ ನಡಿ, ಮೂರ್ ಕಪ್ ಚಾ ತಗೊಂಬರ್ರಿ.
ಲೇ ಏನ್ ಮಾಡ್ಲದಿ ಲೇ ನೀ?
ಯಾಕ?
ಚಾ ಕುಡ್ದು ಬಜ್ಜಿ ತಿಂತಾರ ಯಾರೇ?
ಹೌದ್ ಹೌದಲ್ಲ.
ಮೊದಲ ಬಜ್ಜಿ ತಿಂತಾರ, ಆಮೇಲೆ ಚಾ ಕುಡಿತಾರ.
ಹಾ ಹೇಳ ಮತ್ ಬಜ್ಜಿ ಹೇಳ ಮೂರ್ ಪ್ಲೇಟ್.
ಅಣ್ಣಾರೇ ಮೂರ್ ಪ್ಲೇಟ್ ಬಜ್ಜಿ ತಗೊಂಬರ್ರಿ ಮಸ್ತಾಗಿ.
ಏ ಮಸ್ತ್ ಮಾಡ್ತಾರ ಇಲ್ಲಿ ಸದಾಶಿವ ಹೋಟೆಲ್ ಅಂದ್ರೆ ಏನ್ ತಿಳಿದಿ?
ಏನು ದೋಸ್ತ ಜಿಂಗ್ರಿ ಬಿಲ್ಯಾರ್ಗತೆ ಒಮ್ಮೆ ಚಾ ಕುಡ್ದು ಬಜ್ಜಿ ತಿನ್ನು ಅಂತಾರು, ಒಮ್ಮೆ ಬಜ್ಜಿ ತಿಂದು ಚಾ ಕುಡಿತಾರ.
ಬಜ್ಜಿ ತಿನ್ ಚಾ ಕುಂದತ್ತಾರ. ಇವ್ರೇ ಆತಾರ ಮೂರು ಮಂದಿ.
ಎಂಥ ಕಾಲ ಬತ್ತಪ್ಪ. ಏ ದೋಸ್ತ ಬಜ್ಜಿ ತರಸು, ನಿಮ್ಮ ದೋಸ್ತಿಗೆ ಹೇಳಿ ತರಸು. ಯಾರೋ ದೋಸ್ತ ಕುಂಡ್ರ ಬಾರೋ ಮರ, ನೀ ನೀ ಬೇಕು ನಮಗೆ ಮೊದಲೇ ಹೋಟೆಲ್ ಕರ್ಕೊಂಬಂದವ.
ನಿಮ್ ದೋಸ್ತನ ಹೋಟೆಲ್ ನೀ ತಂದೇವ್ ದೋಸ್ತ, ನೀನ್ ಬಿಡ್ತೀನ್ರಿ ಹಂಗ ನಮಗ.
ಆ ಇನ್ನೊಂದು ಪ್ಲೇಟ್ ಕೊಡ ಬಾ ಮುಂದಕ್ಕೆ ಸರಿ ಕಡೆ.
ಅಲ್ಲಿ ಅಲ್ಲಿ ಕೊಡ.
ಹಾ ಬೇಡ ತಗೋ. ಹ್ಮ್
ತಿನ್ ದೋಸ್ತ, ಬಜ್ಜಿ ತಿನ್ನ
ಮತ್ತೆ ಕೊಡಂದ್ರಿ.
ಚಾ ಕೊಡ್ರಿ ರಾಗಿಂದರಿ.
ಮೊದಲು ಇವೆಲ್ಲ ತಿಂದು ಮುಗಿಸು.
ಇನ್ನೊಂದು ಇನ್ನೊಂದು ಕೊಡಿಲ್ಲ, ಬರ್ಬಾರೈತಿ ಗಾಳಿ.
ದೋಸ್ತ.
ದೋಸ್ತ ಭಾರಿ ಅದಾವ ಬಜ್ಜಿ, ನೀ ಅಂದಂಗೆ ಕುಂಡಿನ ಕರಿತಿ.
ಭಾರಿ ಮಾಡ್ಯಾರ ಬಜ್ಜಿ. ಮತ್ತ
ಬಜ್ಜಿ ಮಸ್ತ್ ಇದ್ದು ಅಲ್ಲ?
ಹಾ ತೋರಿ ಚಾ.
ಏ ಬಾರಿ ಇದ್ದು. ಇದೇನವ ಸೆರಗೊಂದ್ ಒಳ್ಳೆ ಕಾಡತೈತಿ.
ಏ ಚಾ ಕುಡಿ ದೋಸ್ತ.
ಹೌದಾ?
ಹ್ಮ್ ಹಾ ಹೊಲಸ ಅಂದ.
ನಿನ್ ಹೋಗುದ ಕಡೆ.
ಏನು ಮಗಳದು ಮರ ಐಕೆ.
ಚಾ ಕುಡಿ ಗ್ಲಾಸ್ನಾಗೆ
ಓ ಹೆಣ್ಮಕ್ಳು ಏನು ಮನುಷ್ಯ ಅದಾರ ಅಮ್ರ. ಓ ಅಕ್ಕೋರಿ, ಓ ಬಾಯ್ಯಾರ, ಇಲ್ಲಿ ಹಾಲಿನ ಗ್ಲಾಸ್ ಮೇಲೆ ಸೆರಗ್ ಬಿದ್ದ ಸೆರಗ ತಕ್ಕೋರಿ, ಹಾಲು ಕುಡಿಬೇಕು ನಾ.
ಯಾರು ಓದಾತಾರ ಹೇಳ. ಏನಂದಿ?
ಆ
ಸೆರಗ ತಕ್ಕೋರಿ, ಹಾಲು ಕುಡಿಬೇಕು.
ಹಾಲು ಕುಡ್ಬೇಕತ್ತವ.
ಹಾಲು ಕುಡಿಬೇಕು? ಸ್ವಲ್ಪ ಬಿಡಿಸಿರ ಹೇಳ.
ಲೇ ಹಾಲು ಕುಡಿತಾನಂತ ಯಾವ ಶರಗ ತಗದ್ ಎತ್ತರ ಏನ್ ಇವ್ನ್ ಏನ್ ನಡ್ದೈತಿ?
ಓ ಏನಾತ್ರಿ ಏನಾತ್ರಿ ಅಲ್ಲಿ ಏನು ಏನನ್ನ?
ಯಾಕ ಮಾತಾಡೋದು ಪದ್ಧತಿ ಐತಿ ನಿನಗ?
ಏ ಹಾಲು ಕುಡಿತಂದ್ರ ಏನ?
ಶರಗ ತೆಗಿ ಹಾಲು ಕುಡಿತೀನಂತಿ.
ಹೌದ್ರಿ, ಮತ್ತೆ ಏನು ಹೇಳ ಸೆರಗ ಹೋಗಿದ್ರಿ ಮತ್ತೆ ಏನು?
ಏ ಚಸ್ಮಾ ಮಾರ್ಯವಣ.
ಓ ಮೇಡಮ್ ಅವ್ರ,
ಓ ಓ
ಏ ಬಿಡ.
ಏ ನೀ ಸುಮ್ಮ ಕುಂದ್ರು.
ಏನ್ರಿ ಏನ್ ಮಾತಾಡತ್ತೀರಿ ನೀವು?
ಆಗಾಳೆ ಏನಂತೀರಿ ನಮಗ?
ಏನ್ ಏನಂದಿವ್ರಿ?
ಸಿಂಗಲ್ ಬಿಲ್ಲಾರ ಬಂದಾರ ಅಂತೀರಿ, ಕೇಳಿಸ್ಕೊಂಡಿಲ್ಲ ನಾವೇನ?
ಏ ನಾವ್ ನಮ್ದು ಮನ್ಯಾಗ ಮಾತಾಡಿ ಮಾತಾಡಿ ನಿಮ್ಗೆ
ನಾವ್ ನಿಮಗ ಅಂದೀವ್ರಿ.
ಏನ್ ಮಾತಾಡ್ತೀರಿ ಮನೆಯ ಬಗ್ಗೆ?
ಯಾಕೆ ಹಾ
ನಿಮ್ ಮನ್ಯಾಗ ಮಾತಾಡ್ರಿ, ಇಲ್ಲೇ ಮಾತಾಡ್ತೀರಿ? ನಿನ್ ಮನ್ಯಾಗ ಅತ್ತ ಯಾರು? ನಿನ್ ಹೆಂಡತಿ ಅದ ಇಲ್ಲ ಮನ್ಯಾಗ?
ಓ ಎಲ್ಲ ಅದಾರಿ, ನಮ್ಗೆ ಯಾಕೆ ಮಾತಾಡ್ತೀರಿ ನೀವು?
ಮತ್ತ ಹಾಲು ಕುಡಿತೇಬೇಕನ?
ಮತ್ತೆ
ಯಾಕೆ ಬಾಯ್ ಮಾಡ್ತೀರಿ ಯಾಕೋರ?
ಏ ಏ
ನಿನ್ನ ಆಕ್ಯಾನ ಮಗನ ಏನ್ ಸುಮ್ಕೊಂಡಿರ್ತಾರ?
ಏ ಓ ಅಕ್ಕೋರಿ, ಹಾ ಸುಮ್ಕೊಂಡ್ರಿ ಮತ್ತೆ ಆಟನ ಮಗನ ಹೊತ್ತು ಮಾತಾಡ್ಲಕ್ ಹೋಗ್ಬೇಡ್ರಿ ನೀವು.
ಏನ್ ಸುಮ್ಕೊಂಡಿರ್ತಾರ?
ನಾವ್ ಹೊಳ್ಳಿ ಮಾತಾಡ್ರಿ ನೀವು ಉಳಿತೀರಿನ?
ಏ ಮತ್ತೆ
ಏ ಏನಾಗೈತಿ ಅಲ್ರಿ?
ಅಲ್ಲ, ಇನ್ಕ ಏನತ್ತಿದ್ರು ಅವ್ರು?
ಹಾ
ಆ
ಚಾದ ಹಾಲಿನ ಹಾಲು ಕುಡಿಯತ್ತೀವಿ ನಾವು, ಅದ್ರ
ನೀ
ಹಾಲು ಕುಡಿಯಕ್ ಕಾಡು,
ಮೇಲೆ ಸೆರಗ್ ಬಿದ್ದೈತಿ, ಸೆರಗ್ ತಕೋರಿ.
ನೀ ಮಾತಾಡೋದು ಮೊದಲ್
ಹಾಲು ಕುಡಿಯಕ್ ಅನ್ಬೇಕು.
ಓ
ಪದ್ಧತಿ ಇಟ್ಕೋ.
ಓ ನೀವು ಪದ್ಧತಿ ತಡ್ರಿ.
ನೀವು ನಿಮ್ಮ ನಿಮ್ಮ ಮೈ ಮೇಲೆ ಅರ್ಬಿ ನೀವು ಕಬರ್ಲೆ ಇಟ್ಕೋರಿ.
ಕಬ್ರ ಇಟ್ಕೊಂಡ ಬಂದೇವ್ ನಾವು.
ಓ ಏನ್ರಿ ಹೆಣ್ಮಕ್ಳು ಎದುರ್ತಾರ ಗಂಡಸರ ಮೇಲೆ ಕೈ ಮಾಡ್ತೀರಿ?
ಇಲ್ಲ ಸುಮ್ ಬಿಡ್ತೇವ್ ನಿನಗ, ಅಂಗಿ ಕಳೆದು ಬಡಿತೇವ್ ನಿನಗ.
ಹಾ ಏನ್ ಮಾಡ್ತೀರಿ? ಹಾ ನಮ್ಮ
ಬಿಡ್ರಿ, ಯಾಕೆ ಬಾಯ್ ಮಾಡ್ತೀರಿ?
ಏ
ಹೆಣ್ಮಕ್ಳು ಹೋರಿ.
ಮೂರು ಬಂದಾನಿ ಮನ್ಯಾಗ ಮೊದಲು ಅತ್ತಂಗೆ ಅದಕ್ಕೆ ಕಿಮ್ಮತ್ ಕೊಡ್ತೀನಿ.
ಹಾ, ಅದಾರಿ ಎಲ್ಲರಿಗೆ ಅಕ್ಕ ತಂಗಿಯರ್ ಅದಾರ ನಮ್ಗೆ.
ಏ ಹೋಗು.
ಏನ್ ಏನ್ ಏನು?
ಏ ಇರ್ಲಿ ಬಿಡ, ಹೋಗ್ಲಕ್ ಬಿಡು.
ಮೊಳಕಾಲಿ ತುರ್ತೀನಿ ನಿಂಗ.
ಹಾ, ಬಾಯ ಮೊಳಕೆ ತುರ್ಕ ನಾನು ಸುಮ್
ಹೋರಿ.
ಏ ಬಿಡು ಬಿಡು ಬಿಡು.
ಕುಂಡಿತೇವತ್ ಮಾಡೇನ.
ಏನ್ ಮಾಡ್ತಿ?
ಹಾ, ನಾವು ಮೊಳಕಾಲ್ ತುರುಕ್ತು ಮೊಳಕಾಲ್.
ಏ ಬಿಡ ಬಿಡ, ಇರ್ಲಿ.
ಆಯ ನಿನ್ನ ಮೊಳಕಾಲ್ ನೀ ಮೊಳಕಾಲ್ ತುರ್ಕೋತನ ಸುಮ್ ಕುಂದಿರ್ತೀನಿ ಅನ್ನ.
ಹಾ, ಅಲ್ಲ, ನಿಮಗೇನ
ಏ ಇರ್ಲಿ ಬಿಡ.
ಏನಂತೀವ ನೀ? ಏನಂತಿ ಏನಂತೀವ ಏನಂತಿ?
ಏನ್ ಏನ್ ಏನು? ಓ, ಕೈ ಕೈ ಬಿಡಿ ಹೇಳ್ತೀನಿ
ಏ
ಯಾಕೆ ಬಿಟ್ಬಿಡ್ರಿ?
ಮತ್ತ.
ಏ ನೀ ಎಲ್ಲಿ ನೀ ಎಲ್ಲಿ ಬಂದ್ಯೋ?
ಬ್ಯಾರೆ ಹಾಕದ್ ಮತ್ತ. ಏ ಸುಮ್ಮ ಬ್ಯಾರೆ ಹಾಕದ್ ಮತ್ತ ಹೇಳ್ತೀನಿ ಮತ್ತ.
ಆ ನೀ ಎಲ್ಲಿ ಏನ
ಏನ್ ನಡ್ಸಿರಿ ನೀವು ಆಟ?
ಹಾ, ನಾಟಕ ಮಾಡಾಕತ್ತೀರಿ ನೀಲಿ.
ಹಾ, ಮೂರು ಮಂದಿ ಬೋರಂಗೆ ಇದ್ರಿ ಆಟ ನಡ್ಸಿ.
ಹಾ, ಅಲ್ಲಿ ಹೋಗದಿರಿ, ಅಲ್ಲಿ
ನಮಗೆ ನಮಗೆ ನಾಟಕ
ಹಾ,
ಹಾಲಿನ ಗ್ಲಾಸ್ ಮೇಲೆ ಸೆರಗ ಹೋಗದ, ಸೆರಗ ತಕ್ಕೋರಿ ಹಾಲು ಕುಡಿತೀವಿ ಅಂದ್ರೆ ನಿಮ್ಗೇನ?
ಏನಾಯ್ತ್ರಿ?
ಹಾ, ಅಟ್ಟರಿ ಮತ್ತೆ ಹೇಳ್ತಾನ ಮತ್ತ.
ಏನಂತ?
ಹಾ, ಏನ್ ಏನ್
ಏನ ಏನ ಏನೇನ?
ಏ ಏನ್ ಜಗಳ ಏ ಅರ್ಚಿ ಮಕ್ಕಳ್ರೆ ನಿಮ್ದ ಹೆಣ್ಮಕ್ಳು ಏನ್ ತಗದ?
ಏನ್ ಮಾಡಂಗಿಲ್ಲ. ಏ ಕಾಕ, ಏ ಕಾಕ,
ನೋಡ್ರಿ, ಅಲ್ಲಿ ಕೂತಾವ ಶರ್ಕತ್ತಾಗಿ ಹಾಲ್ ಕುಡಿದು ಅದು ಇದು ಮಾತಾಡ್ತಾನ್ರಿ.
ಹಾಲು ಕುಡಿತೀನಿ ಇವ.
ಕಾಕ,
ಹೆಸರು
ಕರೆಕ್ಟ್ ಹೇಳ್ರಿ, ಕರೆಕ್ಟ್ ಹೇಳ್ರಿ.
ಏನಂತ?
ಓ ಅಣ್ಣಾರಿ ಒಂದ್
ಏ ಹೋಂತಿ ಕಟ್ಟು ಮಾರಾಡ ಬಿಟ್ಟ ಅಂದ್ರ ನೀನು.
ಓ ಬಾಯಿ, ನೀ ನೀ ಚಂದಂಗ್ ಬಾಯಿ ತೊಳ್ಕೊಂಡ್ ಮಾತಾಡಿ
ನೀ ಏನ್ ಮಾತಾಡ್ತಿ ಹೋತಿ ಕಟ್ಟಣ?
ಏ ನಾ ಬಾಯಿ
ಹೇಳ್ತಾನ.
ಬಿಡ್ರಿ.
ಬಾಯಿ ಬಾಯಿ ಅಂದೇನು.
ಮತ್ತ. ಹಾ,
ಬರೇ ಜಗಳ ಆಡ್ಲಕ ಬಂದ್ರೆ ನೀವು ಇಲ್ಲಿ?
ಏ ಅಣ್ಣ, ಅಣ್ಣ ಏನಾತ್ ಗೊತ್ತ್ರೆ, ಇಲ್ಲಿ ನೀವು ಹಾಲು ತಗೋ, ನಾವು ಚಾ ಕುಡಿಯಂಗಿಲ್ಲ, ಹಾಲು ಕೊಡೇನಿ ಬಾದಾಮಿ ಹಾಲು.
ಹಾ, ಹೇಳ. ಹೌದು.
ಬಾದಾಮಿ ಹಾಲು ಕೊಟ್ಟಿದ್ರಿ, ಇಲ್ಲಿ ತಂದಿಟ್ರಿ ಇಲ್ಲ.
ಹಾ ಹಾ.
ಮತ್ತೆ ಈ ಹೆಣ್ಮಗಳು ಏನ್ ಮಾಡ್ತಾಳ, ಸೆರಗ ಹಿಂಗ್ ಹೋಗಿತಾಳ. ನಾವ್ ಏನ್ ಹೇಳ್ಬೇಕ್ರಿ?
ಏ ನಮ್ಗೇನ್ ಗೊತ್ತ, ಹಿಂದ್ ಕೂತಿದ್ದ ನಾವ್ ನೋಡ್ಕೊಂಡ್ ಬಂದ ಚಂದಾಗೆ ಇರ್ತಿದ್ದೇನ?
ನಾವೇ ನಾವ್ ಹೇಳಿದ್ ಕೇಳ್ರಿ,
ಅಲ್ಲೋ ತಮ್ಮ,
ಮಾತಾಡ್ರಿ. ನಾವೇನ್ ಹೇಳಿದೀವಿ, ಹಾಕೋರಿ ಸೆರಗ ತಕೋರಿ ಹಾಲು ಕುಡಿತೀವಿ ಅಂತ ಹೇಳಿದ್ರಿ ನಾವು.
ಬರೋಬರಿ ಹಂಗ ಹೇಳುದನ್ನ ಹಿಂಗ ಹೇಳ್ಬೇಕಲ್ಲ ನೀ.
ಹಾ ನೋಡ್, ಹಾ ನೋಡ್ಲ.
ಮತ್ತೆ ಹೆಂಗ್ ಹೇಳ್ಬೇಕ್ರಿ?
ಹೆಂಗ್ ಹಿಂಗ ಹೇಳ್ಬೇಕಲ್ಲ
ಅಲ್ರಿ, ಸೆರಗ ಕಬ್ಬಿನ
ಏ ಹೋಗ
ತಮ್ಮ.
ಮೇಲೆ ಬಿದ್ದೈತಲ್ಲ.
ನಡಿ.
ಕಬ್ಬಿನ ಕಬ್ಬಿನ ಮೇಲೆ ಸರಗ್ ಬಿದ್ದೈತಿ ತಕ್ಕೋರಿ ಅಂತ ನೀ.
ಹಾ ಹಂಗ ಅನ್ಬೇಕು, ಹಂಗ ಅಂದಿಲ್ಲ.
ಬಾಯಿ ಹೊಡಿಬೇಡ, ಹೊಡಿಬೇಡ ಬಾಯಿ, ಮಾತು ಬ್ಯಾರೆ ನಾಕದ್ ಮತ್ತೆ. ಏನ್ ಏನ್ ಏನ್
ಬಿಡ್ರಿ ಬಿಡ್ರಿ, ಏ ಬಿಡ್ರಿ, ಮುಗಿಸ್ರಿ. ಆಗೈತ್, ಮುಗಿಸ್ರಿ, ಆಗೈತ್, ಮುಗಿಸ್ರಿ.
ಏ ನಡಿ, ಸಾಕ್ ನಡಿ ನಡಿ.
ನೋಡಿ ಏನು ನಮಗ ಮತ್ತ ನಮ್ಮ ಗ್ಲಾಸಿನ ಮೇಲೆ ಸೆರಗ ಹೋಗದೆ ನಮಗ ಮಾತಾಡ್ತಾರ. ಓ ಅಣ್ಣಾರಿ, ನಾವ್ ಏನ್ ತಪ್ಪು ಮಾಡೀವ್ರಿ? ನಮ್ಮ ಹಾಲಿನ ಗ್ಲಾಸ್ ಮೇಲೆ ಅವ್ರು ಸೆರಗ ಬಿದ್ದೈತೆ, ಸೆರಗ ತಕೋರಿ ಹಾಲು ಕುಡಿತೀವಿ ನಮಗ ಬಡಿತಾರೆ.
ಹೇಳುತ್ತ ಹೇಳುತ್ತಪ್ಪ, ತಪ್ಪಂತಿಲ್ಲ.
ಏ ಬಸ್ಸ ಕುಡುದು ಬೇಡ, ಕುಡುದು ಬೇಡ, ಮೂರು ಮಂದಿ ಅವ್ರ ಅವ್ರು ನೋಡಿಲಿ ಅಡವಿ ಬೋರಂಗ್ ಆಗ್ಯಾರ. ಅವ್ರ ನೋಡಿಗ ಸಿಟಿ ಬೋರಿಂಗ್ ಮಾಡೋರು. ಬಾರ್ಲಿ ದೋಸ್ತ, ಬಾರಿ ಬಾರಿ.
ಏ ಬ್ಯಾಡ,
ಏ ಗಪ್ಪರಿ ಸರ್, ಗಪ್ಪರಿ ಸರ್ ಹೇಳ್ತಾರೆ.
ಬ್ಯಾಡ. ಏ ಮುಗ್ದೈತ್, ಬರ್ರಿ ಈಗ.
ಸರಿ ಅಣ್ಣ.
ಹೋಗ್ಯಾರ.